ವಿದ್ಯಾ, ನೀವು ಕೂಡ ಅದೇ ಜಾಗದಲ್ಲಿದ್ದೀರಿ. ಈ ಸ್ಫೋಟ ನಡೆದಂತ ಸಂದರ್ಭದಲ್ಲಿ ಜನ ದಿಕ್ಕಾಪಾಲಾಗಿ ಓಡಿದ್ದಾರೆ. ಅದಾದ ನಂತರ ಒಂದ್ಸಲ ನಿಮ್ಮ ಹತ್ರ ಮಾತಾಡುವಾಗ ಲೈವ್ ನಲ್ಲಿ ನೀವು ಮಾತಾಡಿಸ್ತಾ ಇದ್ರಿ ತುಂಬಾ ಜನರನ್ನ. ಅವ್ರು ಹೇಳ್ತಾ ಇದ್ರು ಸಡನ್ ಆಗಿ ಒಂದು ಬ್ಲಾಸ್ಟ್ ಆಯ್ತು, ಸೌಂಡ್ ಬಂತು, ಕೆಲವರು ಸಿಲಿಂಡರ್ ಅಂತ ಹೇಳ್ತಾರೆ, ಇನ್ನು ಕೆಲವರು ಇಲ್ಲ ಸಿಲಿಂಡರ್ ಖಾಲಿ ಆಗಿತ್ತು ಅಂತ ಹೇಳ್ತಾರೆ. ತುಂಬಾ ಈ ತರದ ಗೊಂದಲದ ಹೇಳಿಕೆ ಸುತ್ತಮುತ್ತಲಿನ ಜನ ಕೊಡ್ತಾ ಇದ್ದಾರೆ. ಜನರನ್ನ ಮಾತಾಡಿಸ್ಬೋದಾ ಅಲ್ಲಿ?
ಖಂಡಿತವಾಗ್ಲೂ ಶ್ವೇತಾ, ಬೆಳಗ್ಗೆ ಏಳು ನಲವತ್ತೇಳರ ಸುಮಾರಿಗೆ ಈ ಘಟನೆ ನಡೆದಿರುವಂತದ್ದು. ಸದ್ಯ ನಾನೀಗ ಘಟನೆ ನಡೆದಂತಹ ಸ್ಥಳದ ಚಿತ್ರಣವನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಸಾಕಷ್ಟು ಎಸ್ ಡಿ ಆರ್ ಎಫ್ ಇರಬಹುದು, ಅದರ ಜೊತೆಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಭೇಟಿಯನ್ನ ನೀಡಿದ್ದಾರೆ. ಕಮಿಷನರ್ ಕೂಡ siddaramaiah ನವರು ಈಗ ಆಲ್ರೆಡಿ ಕಮಿಷನರ್ಗೆ ಹೇಳಿರುವಂತದ್ದು, ಯಾವ್ಯಾವ ಮನೆ ಹಾನಿಯಾಗಿದೆ ಆ ಮನೆಗಳಿಗೆ ಸಂಪೂರ್ಣವಾಗಿ ಹಾನಿ ಹಾನಿಗೊಳಗಾಗಿರುವಂತಹ ಮನೆಗಳನ್ನ ಕಟ್ಟಿಸಿಕೊಡುವಂತಹ ಕೆಲಸವನ್ನ ಮಾಡಿ, ಅದರ ಜೊತೆಗೆ ಯಾವೆಲ್ಲ ಮನೆಗಳಿಗೆ ಶೀಟ್ ಇರಬಹುದು ಆ ರೀತಿಯಾದಂತಹ ಒಡೆದೋಗಿದೆ ಅವು ಅಂತಹ ಮನೆಗಳನ್ನ ಕೂಡ ಸರಿಪಡಿಸುವಂತಹ ಕೆಲಸಕ್ಕೆ ಮುಂದಾಗಿ ಅಂತ ಹೇಳಿ ಕಮಿಷನರ್ಗೆ ಸೂಚನೆಯನ್ನ ನೀಡಿರುವಂತದ್ದು. ಅದರಂತೆ ಎಲ್ಲರೂ ಕೂಡ ಅವರಿಗೆ ಬೇಕಾದಂತ ಯಾವ್ಯಾವ ಮನೆಗಳಲ್ಲಿ ನಾವಿದ್ವಿ ಅನ್ನುವಂತಹ ಮಾಹಿತಿಯನ್ನ ಸದ್ಯಕ್ಕೆ ಕೊಡ್ತಾ ಇರುವಂತದ್ದು. ಸೊ ಬೆಳಗ್ಗೆ ನಾನು ಸ್ಥಳೀಯರನ್ನ ಮಾತನಾಡಿಸ್ಬೇಕಾದ್ರೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ದೊಡ್ಡದಾದಂತಹ ಸೌಂಡ್ ಬಂತು, ಮೂರು ಸಿಲಿಂಡರ್ಗಳು ಸಿಡಿದ್ರೆ ಯಾವ ರೀತಿಯಾಗಿ ಸೌಂಡ್ ಬರುತ್ತೆ ಆ ರೀತಿಯಾದಂತಹ ಸೌಂಡ್ ಬಂತು. ಸೊ ಸೌಂಡ್ ಬಂದಂತಹ ಇಟ್ಟಿಗೆಗಳು ಬಿದ್ದೋದ್ವು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಸದ್ಯಕ್ಕೆ ಒಬ್ಬ ಸ್ಥಳೀಯರಿದ್ದಾರೆ, ಅವ್ರ ಮನೆ ಕೂಡ ಹಾನಿಗೊಳಗಾಗಿದೆ, ಅವ್ರಿಗೆ ಮಾತನಾಡ್ತಾ ಹೋಗ್ತೀನಿ. ಮೇಡಮ್, ನಿಮ್ಮ ಮನೆ ಎಲ್ಲಿತ್ತು? ನಿಮಗೆ ಯಾವಾಗ ವಿಚಾರ ಗೊತ್ತಾಯ್ತು ಮೇಡಮ್? ನಿಮ್ಮ ಮನೆ? ಓಕೆ.
ಓಕೆ ವಿದ್ಯಾ, ನಿಮ್ಮ ವಾಯ್ಸ್ ಕರೆಕ್ಟ್ ಆಗಿ ಕೇಳಿಸ್ತಾ ಇಲ್ಲ. ಇನ್ನು ಮಮತಾ ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಮತಾ, ಒಂದಷ್ಟು ಜನ ಗಾಯಗೊಂಡಿದ್ದಾರೆ. ಒಬ್ಬ ಮುಬಾರಕ್ ಅನ್ನೋ ಹುಡುಗ ಕೂಡ ಈ ಘಟನೆಯಲ್ಲಿ ಮೃತಪಟ್ಟಿರೋದು. ಸದ್ಯಕ್ಕೆ ಗಾಯಗೊಂಡವರ ಪರಿಸ್ಥಿತಿ ಹೇಗಿದೆ?
ಶ್ವೇತಾ, ವಿಲ್ಸನ್ ಗಾರ್ಡನ್ನಲ್ಲಿ ಅನುಮಾನಾಸ್ಪದ ಸ್ಫೋಟ ಏನಾಗಿತ್ತು ಅದರಲ್ಲಿ ಸುಮಾರು ಹತ್ತು ಹತ್ತು ಜನರಿಗೆ ಅಂದ್ರೆ ಒಂಬತ್ತು ಜನರಿಗೆ ಗಾಯ ಆಗಿರುವಂಥದ್ದು, ಒಬ್ಬ ಸಾವನ್ನಪ್ಪಿರುವಂಥದ್ದು. ಹತ್ತು ವರ್ಷದ ಮುಬಾರಕ್ ಅನ್ನುವಂತಹ ಹುಡುಗ ಇವಾಗಲೇ ಸಾವನ್ನಪ್ಪಿರುವಂಥದ್ದು. ಒಂದೇ ಕುಟುಂಬದ ಮೂವರು ಮೂವರಿಗೂ ಅಂದ್ರೆ ಇಬ್ಬರು ಗಂಡ್ಮಕ್ಳು, ಒಂದು ಹುಡುಗಿ, ಮೂವರಿಗೂ ಕೂಡ ಗಾಯ, ಇಬ್ಬರಿಗೂ ಕೂಡ ಗಾಯ ಆಗಿದೆ. ಅದರ ಅಂದ್ರೆ ಜೋ ತುಂಬಾ ತೀವ್ರವಾದಂತಹ ಗಾಯ ಆಗಿತ್ತು. ಕೂಡಲೇ ಅವರನ್ನ ಇಂದಿರಾ ಗಾಂಧಿ ಆಸ್ಪತ್ರೆಗೆ ಕರ್ತರಲಾಗಿತ್ತು. ಆದ್ರೆ ಆಸ್ಪತ್ರೆಗೆ ತರುವಷ್ಟರಲ್ಲಿ ಮುಬಾರಕ್ಗೆ ಒಳಗಂದ್ರೆ ಪೂರ್ತಿ ದೇಹದ ಒಳಗಡೆನೆ ತುಂಬಾ ಮಟ್ಟದಲ್ಲಿ ಅವರಿಗೆ ಇಂಜುರಿ ಆಗಿತ್ತು. ಹಾಗಾಗಿ ಬ್ಲೀಡಿಂಗ್ ಕೂಡ ಆಗ್ತಾ ಇತ್ತು ಅನ್ನುವಂಥದ್ದನ್ನ ವೈದ್ಯರು ಹೇಳ್ತಾ ಇದ್ರು. ಹಾಗಾಗಿ ಆತ ಬರುವಾಗ ಅಂದ್ರೆ ಆ ಒಂದು ಆ ಬ್ಲಾಸ್ಟ್ನಿಂದಾಗಿ ಗೋಡೆ ಪೂರ್ತಿ ಬಿದ್ದಿತ್ತು. ಗೋಡೆ ಬಿದ್ದಂತಹ ಸಂದರ್ಭದಲ್ಲಿ ಆತ ಶಾಕ್ಗೊಳಗಾಗಿದ್ದ. ಇಬ್ಬರೂ ಕೂಡ ಜೊತೆಗೆ ಮಲಗಿದ್ರು. ಒಬ್ಬ ಅಂದ್ರೆ ಅಣ್ಣ ಒಬ್ಬ ಹುಡುಗ ಮತ್ತೆ ಇನ್ನೊಬ್ಳು ಆರಾಮವಾಗಿದ್ರು. ಆದ್ರೆ ಇನ್ನೊಬ್ಬನಿಗೆ ತುಂಬಾ ಮುಬಾರಕ್ ಅನ್ನೋನಿಗೆ ತುಂಬಾ ಗಾಯಗಳಾಗಿ ಬ್ಲೀಡಿಂಗ್ ಆಗ್ತಾ ಇತ್ತು. ಆತ ಶಾಕ್ಗೊಳಗಾಗಿ ಆತನನ್ನ ಆಸ್ಪತ್ರೆಗೆ ಏನು ಇಂದಿರಾ ಗಾಂಧಿ ಆಸ್ಪತ್ರೆಗೆ ಕರೆತರುವಷ್ಟರಲ್ಲೇ ಆತನಿಗೆ ಮಾತನಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಅಂದ್ರೆ ವೈದ್ಯರ ತಂಡ ಕೂಡಲೇ ಅವರಿಗೆ ಎಮರ್ಜೆನ್ಸಿಯಲ್ಲೂ ಕೂಡ ಟ್ರೀಟ್ಮೆಂಟ್ ಕೂಡ ಆಯ್ತು. ಆದ್ರೆ ಆತನ ಆತ ಯಾವುದೇ ರೀತಿಯಲ್ಲಿ ಚಿಕಿತ್ಸೆಗೆ ಚಿಕಿತ್ಸೆ ಫಲಕಾರಿ ಆಗದೆ ಆತ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಇನ್ನು ಆಸ್ಪತ್ರೆಯಲ್ಲಿ ಒಬ್ಬರಿಗೆ ಅಂದ್ರೆ ಆತ ಆತನ ತಂಗಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇತ್ತೆ. ಜೋಹಾ ಫಾತಿಮಾ ಅನ್ನುವಂತ ಅನ್ನುವಳಿಗೆ ಈಗ ಚಿಕಿತ್ಸೆ ಮುಂದುವರೆದಿದೆ. ಅಂದ್ರೆ ಆಕೆಗೂ ಕೂಡ ಕಣ್ಣು ಮತ್ತು ಎದೆ ಭಾಗಕ್ಕೆ, ಕೈಗೆ, ಬಲಗೈಗೆ ತುಂಬಾ ಏನು ಬರ್ನ್ ಆಗಿರುವಂತದ್ದು. ಹಾಗಾಗಿ ಅದಕ್ಕೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಆ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಯ ವೈದ್ಯರ ತಂಡದಿಂದ ಆತ ಆಕೆಯನ್ನ ಅಂದ್ರೆ ಈಗಾಗಲೇ I C ಯುನಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ ಮೂರು ಜನರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಸದ್ಯಕ್ಕೆ ಇನ್ನೊಬ್ಬರಿಗೆ ಏನು ಚಿಕಿತ್ಸೆ ನೀಡಲಾಗ್ತಾ ಇತ್ತು, ಅವ್ರನ್ನ ಇಲ್ಲಿಂದ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಸದ್ಯಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಅಂದ್ರೆ ಏನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬರ್ನಿಂಗ್ ವಾರ್ಡ್ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿಗೆ ಶಿಫ್ಟ್ ಮಾಡಿ ಹೆಚ್ಚಿನ ಚಿಕಿತ್ಸೆಯನ್ನು ಅಲ್ಲಿ ಕೊಡಲಾಗುತ್ತೆ. ಹಾಗಾಗಿ ಸದ್ಯಕ್ಕೆ ಏನು ಮುಬಾರಕ್ ಅನ್ನುವ ಮುಬಾರಕ್ ಏನು ಸಾವನ್ನಪ್ಪಿದ್ದಾನೆ ಅವನ ಅಕ್ಕನಿಗೆ ಮಾತ್ರ ಇಲ್ಲಿ ಇವಾಗ ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇರುವಂತದ್ದು. ಜೊತೆಗೆ ಈಗಾಗಲೇ ನಾವು ನೋಡೋ ಪ್ರಕಾರ ಆದ್ರೆ ಸಂಜಯ್ ಗಾಂಧಿ ಆಸ್ಪತ್ರೆ ಇರಬಹುದು ಅಥವಾ ನಿಮಾನ್ಸ್ ಇರಬಹುದು, ಅಗಡಿ ಆಸ್ಪತ್ರೆ ಇರಬಹುದು, ವಿಕ್ಟೋರಿಯಾ ಆಸ್ಪತ್ರೆ ಸೇರಿದಂತೆ ಎಲ್ಲ ಕಡೆ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ಸದ್ಯಕ್ಕೆ ಏನು ಗಾಯಾಳುಗಳು ಏನಿದ್ದಾರೆ ಅವರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಇದರಲ್ಲಿ ಒಬ್ಬ ಅಂದ್ರೆ ಏನು ಮುಬಾರಕ್ ಅನ್ನೋನಿಗೆ ಒಬ್ಬನಿಗೆ ಮಾತ್ರ ಅದು ತುಂಬಾ ತೀವ್ರವಾದಂತಹ ಗಾಯ ಆಗಿತ್ತು. ಇನ್ನು ಉಳಿದವ್ರಿಗೂ ಕೂಡ ಗಾಯಗಳಾಗಿದೆ, ಆದ್ರೆ ಔಟ್ ಆಫ್ ಡೇಂಜರ್ ಅನ್ನುವಂಥದ್ದು ವೈದ್ಯರು ಹೇಳುವಂತಹ ಮಾಹಿತಿ. ಯಾಕಂತಂದ್ರೆ ಯಾವುದೇ ರೀತಿಯಲ್ಲೂ ಅಂತಹ ಅಂದ್ರೆ ತುಂಬಾ ಏಟುಗಳ ಆಗಿಲ್ಲ. ಕೆಲವರಿಗೆ ಬರ್ನ್ ಆಗಿರುವಂಥದ್ದು, ಅದ್ರ ಅದ್ರ ಜೊತೆಗೆ ಗೋಡೆ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಕೈ ಕಾಲುಗಳಿಗೆ, ಮುಖಕ್ಕೆ ಕೂಡ ಏಟಾಗಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಎಲ್ಲರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸದ್ಯಕ್ಕೆ ಇಲ್ಲಿ ಮುಬಾರಕ್ ನ ಅಕ್ಕ ಏನಿದ್ದಾಳೆ ಅವಳು.
ಆಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಈಗಲೂ ನಾವು ಅದೇ ಸ್ಪಾಟ್ನಲ್ಲಿ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಎನ್ ಡಿ ಆರ್ ಎಫ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಎಲ್ಲ ರೆಸ್ಕ್ಯೂ ಟೀಮ್ ಏನು ಇದೆ ಎಲ್ಲರೂ ಸಹ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಇನ್ನು ಆರು ಏನು ಸಾಕಷ್ಟು ಮನೆ ಬ್ಲಾಸ್ಟ್ ಆದ ಕಾರಣ ಸಾಕಷ್ಟು ಮನೆಗಳಿಗೆ ಹಾನಿ ಆಗಿರ್ತಕ್ಕಂಥದ್ದು. ಸುಮಾರು ಹನ್ನೊಂದು ಮನೆಗಳಿಗೆ ಹಾನಿಯಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಒಂದೊಂದು ಮನೆಯಲ್ಲೂ ಸಹ ಸಾಕಷ್ಟು ವಸ್ತುಗಳಿದ್ದು, ಎಲ್ಲ ಬಟ್ಟೆಗಳಿದ್ದು ಎಲ್ಲವನ್ನ ತೆಗೆದು ಕೆಳಗಡೆ ಯಾರಾದ್ರೂ ಸಿಗಾಕೊಂಡಿದಾರ ಅನ್ನೋ ಕಾರಣಕ್ಕೆ ಅದನ್ನ ರೆಸ್ಕ್ಯೂ ಟೀಮ್ ಏನಿದೆ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಸಹ ಪೊಲೀಸರು ಸೋಕೋ ಟೀಮ್ ಆಗಿರ್ಬೋದು, ಎಫ್ ಎಸ್ ಎಲ್ ತಂಡ ಆಗಿರ್ಬೋದು, N D R F team ಆಗಿರ್ಬೋದು, ಆಡುಗೋಡಿ ಪೊಲೀಸರಾಗಿರ್ಬೋದು, ಎಲ್ಲರೂ ಸಹ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಸಿ ಎಂ ಕೂಡ ಭೇಟಿ ಕೊಟ್ಟಿದ್ರು, ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಕೂಡ ಭೇಟಿ ಕೊಟ್ಟಿದ್ರು. ರೆಸ್ಕ್ಯೂ ಕಾರ್ಯಾಚರಣೆ ನಡೀತಾ ಇರ್ತಕ್ಕಂಥದ್ದು. ಮೊದಲನೇ ಫ್ಲೋರ್ ನಲ್ಲಿ ಏನ್ ಕಸ್ತೂರಿ ಇದ್ರು ಅಲ್ಲೇ ಸಹ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಏನಾದ್ರೂ ಏನಾದ್ರೂ ನಿಗೂಢವಾಗಿ ಸ್ಫೋಟಗೊಳ್ತಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ನಡೆಸ್ತಾ ಇರ್ತದೆ. ಆ ಏನು ಸ್ಫೋಟಕ್ಕೆ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು, ಮನೆ ಸಂಪೂರ್ಣವಾಗಿ ಛಿದ್ರ ಆಗಿರ್ತಕ್ಕಂಥದ್ದು. ಆ ಬಟ್ಟೆಗಳನ್ನ ನೋಡ್ಬೋದು. ಅಲ್ಲಿ ಆ ಏನು ಒಂದು ಬೀರ್ ಏನಿತ್ತು ಆ ಬೀರು ಕೂಡ ಬ್ಲಾಸ್ಟ್ಗೆ ಹೋಗಿ ಬ್ಲಾಸ್ಟ್ ಆಗಿರ್ತಕ್ಕಂಥ ದೃಶ್ಯ ನೀವು ನೋಡ್ಬೋದು. ಅಲ್ಲದೆ ಆ ಏನ್ ನೀರಿನ ಟ್ಯಾಂಕ್ ಏನಿತ್ತು, ನೀರಿನ ಟ್ಯಾಂಕ್ ಕೂಡ ಸಂಪೂರ್ಣವಾಗಿ ಛಿದ್ರ ಆಗಿದೆ. ಏನ್ ಕಾರ್ಯಾಚರಣೆಯಲ್ಲಿ ನೋಡ್ಬೋದು ನೀವು. ಈಗ ಆ ಏನು ಕಬ್ಬಣದ ಒಂದು ಏನು ಮಂಚ ಇತ್ತು, ಅದು ಕೂಡ ಅಡಗಡೆ ಸಿ ಸಿಲುಕೊಂಡಿದೆ. ಅದನ್ನು ಸಹ ಅದರಲ್ಲಿ ಯಾರಾದ್ರೂ ಇದ್ರ ಒಳಗಡೆ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ಈಗ ಸುತ್ತಿಗೆ ತೆಗೆದುಕೊಂಡು ಹೊಡಿತಾ ಇದ್ದಾರೆ. N D R F team ಏನಿದೆ ಆ ಸುತ್ತಿಗೆಯಲ್ಲಿ ಒಡೆದು ಆ ಗೋಡೆಯನ್ನ ಬಿಡಿಸಿ ಆ ಏನು ಸಿಮೆಂಟ್ ಬ್ಲಾಕ್ಗಳೇನಿದಾವೆ ಗೋಡೆ ಕುಸ್ತಿರ್ತಕ್ಕಂಥದ್ದು, ಹೀಗಾಗಿ ಅದನ್ನ ಬಿಡಿಸಿ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಏನು N D R F team ಏನಿದೆ ಸಾಕಷ್ಟು ಕಾರ್ಯಾಚರಣೆ ನಡೆಸ್ತಾ ಇದೆ. ಮೇಲ್ಗಡೆ ಸಂಪೂರ್ಣವಾಗಿ ಮನೆ ಕುಸ್ತಿರೋದ್ರಿಂದ ಸಾಕಷ್ಟು ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು. ಈಗ ಆಗ್ಲೇ ಮುಬಾರಕ್ ಅಂತ ಒಂದು ಮಗು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಅವ್ರನ್ನೆಲ್ಲರನ್ನು ಸಹ ಏನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ನರಸಮ್ಮ, ರಾಜೇಶು, ಚಿಕ್ಕ ಚಿಕ್ಕಪುಟ್ಟ ಮತ್ತೆ ಆ ಫಾತಿಮಾ ಅಣ್ಣ ಮುಬಾರಕ್ ಸೇರಿದಂತೆ ಸಾಕಷ್ಟು ಮಂದಿ ಗಾಯಗೊಂಡಿದ್ದಾರೆ. ಮುಬಾರಕ್ ಹತ್ತು ವರ್ಷದ ಮಗು ಏನಿದೆ ಆ ಮಗು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಘಟನೆಯಲ್ಲಿ. ವಿಕ್ಟೋರಿಯಾ ಆಸ್ಪತ್ರೆಗೆ ಕಸ್ತೂರಮ್ಮ ಅಂತ ಹೇಳಿ ಅವ್ರ ಮನೆ ಮೇಲೇನೆ ಸಹ ಈಗ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ಆ ಏನು ಅವರ ಮನೆಯನ್ನ ಪರಿಶೀಲನೆ ನಡೆಸಲಾಗ್ತಾ ಇದೆ. ಇನ್ನೂ ಸಹ ಗಾಯಗಳು ಈಗಾಗಲೇ ಸುಬ್ರಹ್ಮಣಿ ಅಂತ ಹೇಳಿ ಅಂಗಡಿ ಆಸ್ಪತ್ರೆಗೆ ಅವರನ್ನ ರವಾನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಘಟನೆಯಲ್ಲಿ ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಪೊಲೀಸರು, N D R F team ಎಲ್ಲರೂ ಸಹ ಖುದ್ದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಡಾಗ್ ಸ್ಕ್ವಾಡ್ ಕೂಡ ಬಂದಿರತಕ್ಕಂಥದ್ದು. ಜಂಟಿ ಪೊಲೀಸ್ ಆಯುಕ್ತ ರಮೇಶ್ ಬಾನತ್ ಆಗಿರ್ಬೋದು, D C P Sara Fatima, Adugodi ಪೊಲೀಸರು ಎಲ್ಲರೂ ಕೂಡ, N D R F team ಎಲ್ಲರೂ ಸಹ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇರ್ತಾರೆ. ಸೋಕೋ ಟೀಮ್ ಆಗಿರ್ಬೋದು, ಮತ್ತೆ ಇದು ಬಾಂಬ್ ಸ್ಕ್ವಾಡ್ ಟೀಮ್ ಏನಿದೆ ಇಲ್ಲಿ ಪ ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಬಾಂಬ್ ಅನ್ನ ಚೆಕ್ ಮಾಡ್ತಕ್ಕಂಥ ಟೀಮ್ ಹೌದು. ಈಗ ಬಾಂಬ್ ಸ್ಕ್ವಾಡ್ ಏನಿದೆ ಆ ಬಾಂಬ್ ಅನ್ನ ಚೆಕ್ ಮಾಡ್ತಕ್ಕಂಥ ಸ್ಕ್ವಾಡ್ ಏನಿದೆ ಅವರು ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥ ದೃಶ್ಯ ಕೂಡ ನೀವು ನೋಡ್ಬೋದು. ಅಲ್ಲಿ ಆ ಬಾಂಬ್ ಡಿಟೆಕ್ಟಿವ್ ಸ್ಕ್ವಾಡ್ ಏನಿದೆ ಅವರು ಕೂಡ ಬಂದಿರತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ನಿಗೂಢವಾಗಿ ಸ್ಫೋಟಗೊಂಡಿರೋದ್ರಿಂದ ಏನ್ ಸ್ಫೋಟಗೊಂಡಿದೆ, ಏನಾದ್ರೂ ಕೆಮಿಕಲ್ ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಆಗ್ತಾ ಇದೆ. ಅಲ್ಲದೆ ಈ ಏನು ಬರೇ ಸಿಲಿಂಡರ್ ಆಯ್ತಾ ಅಥವಾ ಬೇರೆ ಏನಾದ್ರೂ ಸ್ಫೋಟಗೊಳ್ತಾ ಅನ್ನೋದ್ರ ಬಗ್ಗೆನೂ ಸಹ ಏನು ಪರಿಶೀಲನೆ ನಡೆಸ್ತಾ ಇದೆ. ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ನೀಟಾಗಿ ಬಾಂಬ್ ಸ್ಕ್ವಾಡ್ ಏನಿದೆ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಬಾಂಬ್ ಸ್ಕ್ವಾಡ್ ಮುಖ್ಯವಾಗಿ ಎಲ್ಲೇ ಘಟನೆ ನಡೆದ್ರು ಯಾವುದೇ ಘಟನೆ ನಡೆದ್ರು ಸಹ ಬರ್ತಾರೆ. ಅದರಲ್ಲೇ ಡಾಗ್ ಸ್ಕ್ವಾಡ್ ಕೂಡ ಬರ್ತಾರೆ. ಬಾಂಬ್ ಸ್ಕ್ವಾಡ್ ಏನಿದೆ ಸಂಪೂರ್ಣವಾಗಿ ಮನೆಯನ್ನ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು. ಫಸ್ಟ್ ಫ್ಲೋರ್ ಏನಿದೆ ಫಸ್ಟ್ ಫ್ಲೋರ್ ನಲ್ಲಿ ಬ್ಲಾಸ್ಟ್ ಆಗಿರೋದ್ರಿಂದ ಈ ಬ್ಲಾಸ್ಟ್ ಹೇಗಾಯ್ತು ಏನಾಯ್ತು ಅನ್ನೋದ್ರ ಬಗ್ಗೆನೂ ಸಹ ಪತ್ತೆ ಹಚ್ಚೋ ಕೆಲಸ ಕೂಡ ಬಾಂಬ್ ಸ್ಕ್ವಾಡ್ ಏನಿದೆ ಮಾಡ್ತಾ ಇರ್ತಕ್ಕಂಥದ್ದು. Bomb detective and disposal squad ಏನಿದೆ ಅಲ್ಲಿ ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಅವರು ಮಾಡ್ತಾ ಇರ್ತಕ್ಕಂಥದ್ದು ಕೆಲಸ. ಫಸ್ಟ್ ಫ್ಲೋರ್ ಸಂಪೂರ್ಣವಾಗಿ ಛಿದ್ರ ಛಿದ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.